ಪ್ರಿಯ ಗ್ರಾಹಕರೇ, ಮುಳಬಾಗಿಲು ನಗರ ಮತ್ತು ಗ್ರಾಮಾಂತರ ಸಾರ್ವಜನಿಕರಿಗೆ ಒಂದು ಸಿಹಿ ಸುದ್ದಿ. ಅದೇನಪ್ಪಾ ಅಂತೀರಾ? ಪ್ರತಿದಿನ ಕುಟುಂಬಕ್ಕೆ ಬೇಕಾದ ದಿನಸಿ ವಸ್ತುಗಳನ್ನ ಖರೀದಿಸಲು ಎಡುತ್ತಿದ್ದೀರಾ? ಅಂಗಡಿಗೆ ಹೋದ್ರೆ ಸರಕುಗಳ ಬೆಲೆ ನೋಡಿ ಭಯವಾಗುತ್ತಾ? ಹಾಗಾದ್ರೆ ಬನ್ನಿ, ನಿಮಗೆ ನಾವು ತೋರಿಸ್ತೀವಿ ಒಂದು ಉತ್ತಮ ಕ್ವಾಲಿಟಿ ಐಟಮ್ಸ್ ಮತ್ತು ಅದರ ಬೆಲೆ ವಿಚಾರದಲ್ಲಿ ರಿಯಾಯಿತಿ ದರದಲ್ಲಿ ಸಣ್ಣ ಮತ್ತು ಮಧ್ಯಮ ವರ್ಗದ ಕುಟುಂಬಗಳು ತಮ್ಮ ಮನೆ ನಿರ್ವಹಣೆ ಮಾಡಲು ಬಹಳ ಸುಲಭವಾಗುತ್ತೆ. ಮುಳಬಾಗಿಲಿನ TAPCMS society ಎದುರಿಗೆ ಇರುವ SLV mart ಮಳಿಗೆಯಲ್ಲಿ ಎಲ್ಲ ರೀತಿಯ ದಿನಸಿ ವಸ್ತುಗಳನ್ನ ಮಾರಾಟ ಮಾಡಲಾಗುತ್ತಿದೆ. ಈ ಮಾರ್ಟ್ ಪ್ರಾರಂಭವಾಗಿ 4 ತಿಂಗಳಾಗಿದೆ. ಇಲ್ಲಿನ ಸರಕು ಸೇವೆಗಳು ಬಹಳ ಉತ್ತಮ ಗುಣಮಟ್ಟದಲ್ಲಿದ್ದು, ಇದೊಂದು ತಾಲೂಕು ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತಿ ಅಡಿಯಲ್ಲಿ ಈ ಮಳಿಗೆಯನ್ನ ನಡೆಸಲಾಗುತ್ತಿದೆ. ಮಳಿಗೆಯ ಮಾಲೀಕರೊಂದಿಗೆ ಸಂಪೂರ್ಣ ಮಾಹಿತಿಯನ್ನ ನಾವು ತೋರಿಸ್ತೀವಿ, ಬನ್ನಿ.
ನಮಸ್ಕಾರ ವೀಕ್ಷಕರೇ. ನೋಡಿ, ಇಲ್ಲಿ ನಾವು ಮುಲ್ಬಾಗಲ್ ಇದು TAPCMC circle ಮುಂಭಾಗದಲ್ಲಿದ್ದೀವಿ. ಇದು SLV mart ಅಂತ ತಾಲೂಕು ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ವತಿಯಿಂದ SLV mart ಅಂತ ಒಂದು ಅಂಗಡಿ ಪ್ರಾರಂಭವಾಗಿದೆ. ಇದು ಪ್ರಾರಂಭವಾಗಿ 3-4 ತಿಂಗಳಾಗಿದೆ. ಇಲ್ಲಿರುವ ಎಲ್ಲ ಒಂದು ದಿನಸಿ ವಸ್ತುಗಳ ಬಗ್ಗೆ ನಿಮ್ಮ ಪರಿಚಯ ಮಾಡಿಸ್ಕೊಳ್ಳೋಣ. ಏನಿದೆ ರೇಟ್ ಇದೆ, ಯಾವ ರೀತಿ ನಿಮ್ಮ ದಿನನಿತ್ಯದ ಸರಕುಗಳು ಸಿಗತ್ತೆ ಅಂತ ನೋಡೋಣ ಬನ್ನಿ ಒಂದು ನಿಮಿಷ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಈ ಒಂದು ಅಂಗಡಿ ಮಳಿಗೆ ನೀವೇನಾ ಓನರ್ ಮೇಡಮ್? ಈ ಶಾಪ್ ಓನರ್?
ಸರ್, ಓನರ್ ಅಂತ ಅಲ್ಲ, ನಮ್ಮ ಸಂಘದ ಪ್ರತಿನಿಧಿಯಾಗಿ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಾ ಇದ್ದೀನಿ ನಾನು.
ಇದು ಎಷ್ಟು ದಿನ ಆಯ್ತು ಮೇಡಮ್ ಈ ಒಂದು ಶಾಪ್ ಓಪನ್ ಮಾಡಿ?
ಸರ್, 3 ತಿಂಗಳಾಗಿದೆ.
3 ತಿಂಗಳಾಗಿದೆ. ಬಿಸ್ನೆಸ್ ಎಲ್ಲ ಹೇಗಿದೆ ಮೇಡಮ್?
ಸುಮಾರಾಗಿ ನಡೀತಾ ಇದೆ ಸರ್.
ಚೆನ್ನಾಗಿದೆ. ಬಟ್ ಎಲ್ಲ ಜನಕ್ಕೆಲ್ಲ ಗೊತ್ತಾಗ್ತಾ ಇದೆಯಾ ಹೇಗೆ?
ಅದೇ ಜನರಿಗೆ ಅವೇರ್ನೆಸ್ಸು ಇಲ್ಲ, ಮತ್ತು ಐಡೆಂಟಿಫೈ ಆಗಿಲ್ಲ ಅಂತ ಹೇಳ್ಬಿಟ್ಟು.
ಬಟ್ ಐಟಮ್ಸ್ ಹೇಗಿದೆ ಮೇಡಮ್ ದಿನಸಿ ವಸ್ತುಗಳು ಸರಕು ಸೇವೆ?
ಸರ್, ನಾವು ಎಲ್ಲ ಕ್ವಾಲಿಟಿ ಐಟಮ್ಸೇ ತಂದಿದ್ವಿ. ಅದಕ್ಕೆ ಮಹಿಳೆಯರು ಉತ್ಪಾದನೆ ಮಾಡಿರುವ ವಸ್ತುಗಳನ್ನು ಮತ್ತು ಎಲ್ಲ ಇಟ್ಟು ನಾವು ಮಾಡಬೇಕು ಅಂತ ಮಾಡಿರೋ ಅಂಥ ಒಂದು ಶಾಪ್ ಆಗಿರೋದ್ರಿಂದ ಹೋಮ್ ಮೇಡ್ ಐಟಮ್ಸು ಮಾಡಬೇಕು ಅಂತ ಇದ್ದೀವಿ. ಸ್ವಲ್ಪ ಫಾಸ್ಟ್ ಆದರೆ ನಮಗೆ ಎಕ್ಸ್ಪೈರಿ ಆಗಿಬಿಡುತ್ತೆ. ನಾವು ಮಾಡೋದಲ್ವಾ, 30 ದಿನ, 10 ದಿನ, 15 ದಿನ ಹಂಗಿರುತ್ತಲ್ವಾ.
ಹಾಂ
ಅದಕ್ಕೋಸ್ಕರ ನಾವು ಸ್ವಲ್ಪ ಎಲ್ರಿಗೂ ಗೊತ್ತಾದ ಮೇಲೆ ಒಂದೊಂದೇ ಮಾಡಬೇಕು ಅಂತ ಎಲ್ಲ ನಮ್ಮ ಹೆಂಗಸರೆಲ್ಲ ಒಂದು ಗುರಿ ಇದೆ.
ಹಾಂ ನಿಮ್ಮ ಗುರಿ ಇದೆ.
250ರಿಂದ 330 ಸಂಘಗಳಿಂದ ನಮ್ಮ ಇದರಿಂದ ಇದ್ದಾರೆ ನಮ್ಮ ಅಂಡರಲ್ಲಿ.
ಹಾಂ,
ಆ ಸಂಘಗಳವರು ಆಕ್ಟಿವಿಟಿನಲ್ಲಿ ಒಬ್ಬೊಬ್ರು ಒಂದೊಂದು ಮಾಡಿದ್ರೆ ಕೂಡ ನಾವು ನಮ್ಮ ಶಾಪಲ್ಲಿ ಇಟ್ಟು ಮಾರಾಟ ಮಾಡ್ಬೋದಲ್ವಾ.
ಮಾಡ್ಬೋದು.
ಅದಕ್ಕೆ ನಮ್ಗೆ ಏನು ಬೇಕಾಗಿರೋದು, ನಮಗೆ ಬಿಸ್ನೆಸ್ ಬೇಕು, ಜನ ಬರಬೇಕು. ಫಸ್ಟ್ ಏನಿದೆ ಏನಿಲ್ಲ ಅಂತ ಗೊತ್ತಾಗಬೇಕು. ನಮ್ಮ ಅಂಗಡಿಯಲ್ಲಿ ಹೆಂಗಿದೆ, ವಸ್ತು ಹೆಂಗಿದೆ. ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ, ಸಕ್ಕರೆ ಸಿಗುತ್ತೆ, ಬೆಲ್ಲ ಸಿಗುತ್ತೆ, ಕರೆಕ್ಟೇ. ಆದ್ರೆ ಹೆಂಗಿದೆ ಅನ್ನೋದು ಬೇಕಲ್ವಾ?
ಹೌದೌದು.
ಕ್ವಾಲಿಟಿ ಬೇಕಲ್ವಾ?
ಈಗ ದೀಪಾವಳಿಗೆ ಏನಾದರೂ ನಮ್ಮ ಕಸ್ಟಮರ್ಸ್ಗೆ ಏನಾದ್ರು ಆಫರ್ ಇದೆಯಾ?
ಸರ್, ಅದೇ ಒಂದು 500 ರೂಪಾಯಿಗೆ ತಗೊಂಡ್ರೆ, ಬಿಲ್ ಮಾಡಿದ್ರೆ ನಾವು 1 ಕೆಜಿ ಸಕ್ಕರೆ ಕೊಡೋಣ ಅಂತ. 1000 ರೂಪಾಯಿಗೆ ತಗೊಂಡ್ರೆ ಒಂದು ಗುಲಾಬ್ ಜಾಮೂನ್ ಮಿಕ್ಸು ಕೊಡೋಣ, ಒಂದು ಪ್ಯಾಕೆಟ್ ಕೊಡೋಣ ಅಂತ. ಇನ್ನು ಏನಾದರೂ ಇದ್ರೆ ನಮಗೆ
ಈಗ ಈ ಐಟಮ್ಸ್ ಅಲ್ಲಿ ಡೈಲಿ ಇದು ದಿನಸಿ ವಸ್ತುಗಳೆಲ್ಲ, ಬೇಳೆ, ಕಾಳುಗಳು, ಒಂದು ಏನು ಗ್ಲಾಸು, ಟೀ ಗ್ಲಾಸ್ ಆಗಲಿ, ಕಪ್ಪು, ಪೇಪರ್ ಪ್ಲೇಟು, ಮತ್ತು ಮಸಾಲ ಐಟಮ್ಸು, ಎಣ್ಣೆ, ಎಲ್ಲ ಥರದ್ದು ಇದೆಯಲ್ಲ?
ಹೌದು.
ಇದು ಎಲ್ಲ ನೀವೇನು ಹೇಳ್ತಾ ಇದ್ದೀರಿ ಅಂದ್ರೆ ನಮ್ಮ ಸಂಘಗಳ ಕಡೆಯಿಂದ ಅದು ಬೇರೆ, ಇದು ಪ್ರಾಡಕ್ಟು ಕಂಪನಿ ಕಡೆಯಿಂದ ಅವರು ಮಾಡೋದು ಏನು ಐಟಮ್ಸ್ ಬರುತ್ತೆ ಇಲ್ಲಿಗೆ?
ಹೌದು ಹೌದು ಮಾಡಿದ್ರೆ ನಾವು ಇವಾಗ ಸಾಂಬಾರ್ ಪುಡಿ ಮಾಡೋಣ, ಪುಳಿಯೋಗರೆ ಗೊಜ್ಜುಗಳು ಮಾಡಿ ಇಡೋಣ, ರೆಡಿ ಟು ಮಿಕ್ಸ್ ಮಾಡಿ ಇಡೋಣ.
ರೆಡಿ.
ಮತ್ತೆ ಈ ಪೌಡರ್ಸ್ ಎಲ್ಲ ಡಿಮ್ಯಾಂಡ್ ಇದೆ, ಉಪ್ಪಿನಕಾಯಿ ಬಿಡ ಡಿಮ್ಯಾಂಡ್ ಇದೆ. ಹೋಮ್ ಮೇಡ್ ಐಟಮ್ಸ್ ಅಂದರೆ ಇವಾಗ ನೀವು ಏನಾದರೂ ವಾರಕ್ಕೆ ಬೇಕಾಗಿರುವಂಥ, ಇವಾಗ ಚಿತ್ರಾನ್ನ ಒಂಥರ ಬೇರೆ ಬೇರೆ ವೆರೈಟಿ ವೆಜಿಟೇಬಲ್ಸ್ ಹಾಕಿ ಒಂದು ಫ್ರೈಡ್ ರೈಸ್ ಆಗಿರ್ಬೋದು, ಗೊಜ್ಜುಗಳು ಡಬ್ಬಿದಲ್ಲಿ ಇಟ್ಟರೆ ಹೋಗುತ್ತೆ ಅಂತ ಇಡ್ಲಿ ದೋಸೆ ಇಟ್ಟು ಮಾಡಬೇಕು. ಇವಾಗ ಅದ್ರಿಗೆ ನಮಗೆ ಮಾರ್ಕೆಟಿಂಗ್ ಜಾಸ್ತಿ ಇದ್ರೆ ಅಲ್ವಾ ನಾವು ಮಾಡಿ ಇಡ್ಬೋದಲ್ವಾ? ಇಲ್ಲಾಂದ್ರೆ ನಮಗೆ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಎಲ್ಲ ಪ್ರಯತ್ನಗಳು ಇದೆ. ಬಟ್ ಮಾಡಬೇಕು ಅಂದರೆ ನಮಗೆ ಪರಿಚಯ ಬೇಕು, ಜನ ಬರಬೇಕು, ಹೋಗಬೇಕು.
ಎಲ್ಲ ಅಂಗಡಿಗಳಿದೆ, ಶಾಪ್ ಎಲ್ಲ. ನಾವು ಹೋಗ್ತೀವಿ, ವಿಚಾರಿಸ್ಕೊಂಡು ಬರ್ತೀವಿ. ಈಗ ಅಲ್ಲಿರೋ ಐಟಮ್ಸೇ ಇಲ್ಲಿಯೂ ಇದೆ. ಸೊ ಅವ್ರಿಗೂ ನಿಮಗೂ ಏನು ವ್ಯತ್ಯಾಸ ಇದೆ? ಕಸ್ಟಮರ್ಗೆ ನಿಮ್ಮ ಕಡೆಯಿಂದ ಯಾವ ರೀತಿ ನೀವು ಕೊಡ್ತೀರಾ ಅವ್ರಿಗೆ?
ಸರ್, ನಾವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ.
ರೇಟ್ ಮೇಲೆ ಆಗಲಿ.
ಕ್ವಾಲಿಟಿ ಫಸ್ಟ್ ಕ್ವಾಲಿಟಿನೇ. ಮತ್ತೆ ಹೆಂಗಸರಿಂದ ಕ್ಲೀನ್ ಮಾಡಿಸಿ ನಾವು ತಗೊಳ್ಳೋದೇ ಫಸ್ಟ್ ಕ್ವಾಲಿಟಿ. ಅದರಲ್ಲಿ ಕ್ಲೀನ್ ಮಾಡಿ ನಾವು ಹಂಗೆ ಎತ್ಕೊಂಡೋಗಿ ಬಳಸುವಂತಾಗಿ ನೀಟಾಗಿ ಮಾಡ್ಕೊತೀವಿ. ಒಂದು ಬೇರೆ ಅಂಗಡಿಗಿಂತ ಒಂದು 5 ರೂಪಾಯಿಂದ 10 ರೂಪಾಯಿ 1 ಕೆಜಿ ಕಡಿಮೆ ಆದರೆ, ಇವಾಗ ನಮಗೆ ಒಂದು ತಿಂಗಳಿಗೆ ಎಷ್ಟು ಬೇಕಾಗುತ್ತೆ? ಒಂದು 3000 ರೂಪಾಯಿಗೆ ಆಗುತ್ತೆ ಅಂದ್ಕೊಳ್ಳಿ. ಒಂದು 500 ರೂಪಾಯಿ ಮಿಕ್ಕುತ್ತಲ್ವಾ? ಆ ಮಿಕ್ಕಿದ್ರೆ ಕರೆಂಟ್ ಬಿಲ್ಗೋ ಇಲ್ಲ ಬೇರೆ ಏನಕ್ಕಾದ್ರೂ ಒಂದು ಕರೆನ್ಸಿಗೋ ಇಲ್ಲ ಏದೋ ಒಂದು ಕೆಲಸ, ಒಂದು ಖರ್ಚಿರುತ್ತಲ್ವಾ? ಮನೇಲಿ ಎಷ್ಟೊಂದು ಖರ್ಚು, ಹಾಲ್ಗೆ ಆಗ್ಬೋದಲ್ವಾ? ಅದಕ್ಕೋಸ್ಕರ ಒಂದು ಉಳಿತಾಯ ಆಗುತ್ತೆ. ಇದು ಬಂದು ಸಹಕಾರ ಸಂಘದಿಂದ ಹೆಂಗೆ ಅಂದರೆ, ಇದು ಸಹಕಾರ ಅಂದ್ರೇನೆ ಒಂದು ಎಲ್ಲರೂ ಸೇರಿದ್ರೇನೆ ಒಂದು ಸಹಕಾರ ಸಂಘ ಆಗೋದು. ನಾವು ನಡೆಸೋದು ಅದಕ್ಕೋಸ್ಕರನೇ ಅಲ್ವಾ? ಹೆಂಗಸರಾಗಿ ನಾವು ಮಹಿಳೆಯರು ಸಹಕಾರ ಸಂಘ ನಡೆಸ್ಬೇಕಂದ್ರೆ ಮಹಿಳೆಯರೆಲ್ಲ ಸೇರಿ ನಾವು ಒಂದು ಮಾಡೋಣ, ಏನಾದರೂ ಒಂದು ಮಾಡೋಣ. ಸಂಘ ಮಾಡಿಬಿಟ್ಟು ಸುಮ್ಮನೆ ಇದ್ರೆ ಏನು ಮಾಡೋದು? ಅದರಲ್ಲಿ ಒಂದು ಏನಾದರೂ ಉಪಯೋಗ ಆಗೋದು ಅಂದರೆ ಯೋಚನೆ ಮಾಡಿದ್ರೆ, ಬಟ್ಟೆ ಅಂಗಡಿ ಯಾಕೆ ಇಡಬಾರ್ದು, ಫ್ಯಾನ್ಸಿ ಸ್ಟೋರ್ ಯಾಕೆ ಇಡಬಾರ್ದು, ಇನ್ನೊಂದು ಯಾಕೆ ಇಡಬಾರ್ದು ಅಂದರೆ, ಇದರಲ್ಲಿ ಮೂಲಭೂತ ನಾವೇನೋ ಆಹಾರ ನಾವು ತಿನ್ನೋದು, ತಿಂದ್ರೇನೆ ನಾವು ಎನರ್ಜಿ ಆಗಿರೋದು. ಎನರ್ಜಿ ಅಂದರೆ ಹಾಸ್ಪಿಟ್ಲಿಗೆ ಹೋಗೋಂಗಿಲ್ವಾ? ನಾವು ಚೆನ್ನಾಗಿದ್ರೆ ಏನು ಬೇಕೋ ಕೆಲಸ ಮಾಡ್ಕೊಂಡು ನಾವು ಆರಾಮಾಗಿರ್ಬೇಕಾದ್ರೆ ಫಸ್ಟ್ ಏನು ಬೇಕು? ಊಟ ಬೇಕು.
ಅಲ್ವಾ? ಅದನ್ನ ಯೋಚನೆ ಮಾಡಿ ನಾವು ಎಲ್ಲ ಥರ ಬಿಸ್ನೆಸ್ಗಿಂತ ನಮಗೆ ನಮ್ಮ ಹೆಂಗಸ್ರಿಗೆ ಬೇಕಾಗಿರೋದೇನು, ಮನೇಲಿ ಈ ಥರ ಇದು ಚೆನ್ನಾಗಿಲ್ಲ, ಬೇಳೆ ಚೆನ್ನಾಗಿಲ್ಲ, ಬೆಂದೇ ಇಲ್ಲ, ಇಂಥ ತೊಗೊಂಡು ಬಂದ್ವಿ ಅಂಗಡಿಯಿಂದ ಅಂತ ಬೈಕೊಳ್ದಿರ ನಾವು ಒಳ್ಳೆ ಐಟಮನ್ನು ಕೊಟ್ಟು ನಾವು ಆರೋಗ್ಯವಾಗಿ ತಿನ್ನಬೇಕು.
ಅಂದರೆ ನೀವು ಹೇಳ್ತಾ ಇರೋದು ನೋಡ್ತಾ ಇದ್ರೆ ಬಿಲೋ ಪಾವರ್ಟಿ ಲೈನಲ್ಲಿರೋರು ಕೂಡ ಹೆಣ್ಮಕ್ಳು ಬಂದು ಹೆಂಗ್ಸು ಅವ್ರ ಮನೆ ಕುಟುಂಬ ನಿರ್ವಹಣೆಗೆ ಆದಷ್ಟು ಇಲ್ಲಿ ಸರಕು ಸೇವೆಗಳು ಸಿಗತ್ತೆ, ಸರಕು ಐಟಮ್ಸ್ ಎಲ್ಲ ಇರುತ್ತೆ.
ಹೌದು, ನಮ್ಮ ಅಂಗಡಿಗೆ ಬಂದು ತಗೋಬೋದು. ಇವಾಗ ರಿಲಯನ್ಸ್ಗೆ ಹೋಗ್ತೀವಿ. ಹೌದು ಹೌದು, ಇವಾಗ ಹೌದು.
Madam, ಧನ್ಯವಾದಗಳು.
Thank you, thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ SLV mart ಅವರ ಒಂದು ಏನು ದಿನಸಿ ವಸ್ತುಗಳ ಮಾರಾಟ ಎಷ್ಟು ಚೆನ್ನಾಗಿದೆ, ಎಷ್ಟು ಉತ್ತಮವಾಗಿ ಕ್ವಾಲಿಟಿ ಇದೆ ಅಂತ ನಮ್ಮ ಮೇಡಮ್ ಅವರು ಹೇಳಿದ್ದಾರೆ. ಈಗ ನೀವು ಬಂದು ಈ ಶಾಪ್ಗೆ ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಎಲ್ಲ ಉತ್ತಮವಾದಂಥ ಐಟಮ್ ಸಿಗತ್ತೆ. ನಿಮ್ಮ ತಗೊಂಡೋಗಿ ನೀವು ಇದನ್ನು ಉಪಯೋಗಿಸ್ಕೊಳ್ಳಿ. ಇದರಿಂದ ಒಳ್ಳೆ ಆರೋಗ್ಯನೂ ಬರುತ್ತೆ, ಕನ್ಸೆಷನ್ಗೂ ಸಿಗತ್ತೆ. ಅದರಿಂದ ನಿಮ್ಮ ಮಹಿಳೆಯರಿಗೋಸ್ಕರನೇ ನಿಮ್ಮ ಕುಟುಂಬಗಳು ಒಳ್ಳೆಯ ರೀತಿಯಲ್ಲಿ ಸಾಗಬೇಕು ಅಂತಲೇ ಕುಟುಂಬ ನಿರ್ವಹಣೆ ಮಾಡೋದಕ್ಕೋಸ್ಕರನೇ ಇವರು ಒಳ್ಳೆ ಕಡಿಮೆ ರೇಟಲ್ಲಿ ಕೊಡ್ತಿದ್ದಾರೆ. ದಯವಿಟ್ಟು ಒಮ್ಮೆ ಬಂದು SLV mart ಅಂತ TAPCMC ಆಪೋಸಿಟಲ್ಲೇ ಇದೆ, ಬಂದು ಭೇಟಿ ಕೊಡಿ. ಧನ್ಯವಾದಗಳು.